ಬದಲಾವಣೆ ನಾನು ಆಗಲೇ ಹೇಳಿಬಿಟ್ಟೆ, ಕೆಲವು ನೈಜ ವಿಚಾರಗಳ ಮೇಲೆ ರಾಜಕಾರಣ ಮಾಡೋಣ. ಯಾರ್ಯಾರು ಹಣೆ ಬರ್ದಾಗ ಏನು ಬರ್ದದು ಆಗಿರ್ತದೆ. ನಾನು ಭಾಳ ಸಲ ಹೇಳಿನು, ಮತ್ತೊಮ್ಮೆ ಮತ್ತೊಮ್ಮೆ ಅದನ್ನು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಂಗಿಲ್ಲ. ಚುನಾವಣೆ ಪೂರ್ವದೊಳಗೆ ಏನು ಮಾತುಕತೆಗಳಾಗ್ಯಾವ, ಆ ಮಾತಿನಾಗ ನಡ್ಕೋತಾರಿಲ್ಲ ಅಂತ ನಾನು ನೋಡ್ತಾ ಇದ್ದೀನಿ. ಅವ್ರು ಮಾಡಿ ನಿನ್ನೆ ಒಬ್ಬರದ್ದು ಸ್ಟೇಟ್ಮೆಂಟ್ ನೋಡಿದೆ ನಾನು, ಇಲ್ಲ ನಾವು ಕೆಲವರು ಇದು ಆದದ್ದು ಅಂತೇಳಿ. ನಿಮ್ಗೊಂದು ಮಾತು ಹೇಳ್ಬಿಡ್ತೀನಿ ನಾ, ಬಿಜಾಪುರ ಜಿಲ್ಲೆ ಒಳಗೆ ಅವಕಾಶ ವಂಚಿತ ಕ್ಷೇತ್ರ ಯಾವ್ದಾರು ಇದ್ರೆ ಅದು ಇಂಡಿ. ಸ್ವತಂತ್ರದ ನಂತರ ಇವತ್ತಿನ ತನಕ ಇಂಡಿ ವಿಧಾನಸಭಾ ಕ್ಷೇತ್ರಕ್ಕೆ ಸಚಿವ ಸ್ಥಾನ ಸಿಕ್ಕಿಲ್ಲ. ಅದು ಕಾರಣಗಳನ್ನು ಹೇಳಕ್ಕೆ ಹೋಗೋದಿಲ್ಲ, ಅದನ್ನು ವಿಶ್ಲೇಷಣೆಗೂ ಹೋಗಂಗಿಲ್ಲ. ಆಮೇಲೆ ಎರಡನೇದ್ದು, ಈಗ ನಿನ್ನೆ ಒಬ್ಬರು ಸ್ಟೇಟ್ಮೆಂಟ್ ನೋಡಿದೆ ನಾನು, ಅವರು first time M L A ಆದಕ್ರ ಮಂತ್ರಿಗಳಾಗ್ಯಾರ ಅವರು. ಬಂಗಾರಪ್ಪನವ್ರ ಕಾಲದಾಗ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಾಗ ಸನ್ಮಾನ್ಯ ದಿವಂಗತ ವೀರೇಂದ್ರ ಪಾಟೀಲರ ನೇತೃತ್ವದೊಳಗಿನ ಚುನಾವಣೆ ಆಗಿತ್ತು. ನೂರ ಎಪ್ಪತ್ತೆಂಟರಿಂದ ಎಂಬತ್ತು ಸ್ಥಾನಗಳು ಬಂದಿದ್ದವು. ಸೊ ಮೊದಲನೇ ಸರ್ಕಾರದ ಎಂದು ಯಾರೂ ಸಚಿವರಾಗಲಿಲ್ಲ. ಬಂಗಾರಪ್ಪನವರ ಸಚಿವ ಸಂಪುಟದೊಳಗೆ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥವ್ರು ನಾಡಗೌಡರು ಮತ್ತು ಉಸ್ತಾದವರಾದರು. ನಂತರ ಮೊಯ್ಲಿಯವರು ಮುಖ್ಯಮಂತ್ರಿಗಳಾದರು. ಆ ಸಂದರ್ಭದಾಗ ಬಿ ಎಸ್ ಪಾಟೀಲ್ ಸಾಸ್ನೂರವರು ಮತ್ತು ಬಿ ಎಸ್ ಪಾಟೀಲ್ ಮನಗುಳಿಯವರಾದರು. ನಿಮಗೆಲ್ಲರಿಗೆ ಆಗಿನವರು ಏನಿದ್ರೆ ನಿಮಗೆಲ್ಲ ಮಾಹಿತಿ ಇದ್ದೇ ಇರ್ತದೆ. ಸೊ ಅದಕ್ಕೆ ಫಸ್ಟ್ ಟೈಮ್ದಾಗ ಆದವ್ರು ಯಾಕೆ ಕೊಟ್ರು ಅವಾಗ ಬಂಗಾರಪ್ಪನವರು? ಮೊಯ್ಲಿಯವರು ಹಿರಿಯರಿಗೆ ಯಾಕೆ ಕೊಟ್ಟರು? ಸೊ ಆ ಯಾರ್ಯಾರು ಇಲೆಕ್ಟ್ ಆಗಿದ್ದರು ಅವಕಾಶಗಳೆಲ್ಲ ಸಿಕ್ತು. ಆದ್ರೆ ನಮ್ಮ ಭಾಗಕ್ಕೆ ಸಿಗಲಿಲ್ಲ ಅವಾಗ ಕಲ್ಲೂರವ್ರಿಗೆ. ಆರ್ ಆರ್ ಕಲ್ಲೂರವರು ಆ ಟೈಮ್ನಾಗ ಇದ್ರು, ಅವರು ಆಗಲಿಲ್ಲ. ಬೋರ್ಡ್ ಚೇರ್ಮನ್ ಆದರು ಅವರು, ಲ್ಯಾಂಡ್ ಆರ್ಮಿ ಬೋರ್ಡ್ ಚೇರ್ಮನ್ರಾದರು. ಸೊ ನಾನು ಅದನ್ನು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈಗ ಅವ್ರು ಹೋದ ಸಲ ಆಯ್ಕೆ ಆಗಿರಲಿಲ್ಲ, ನಾವು ಮೂರೇ ಜನ ಇದ್ದೀವಿ ಆ ಶಾಸಕರು. ಏನು ಹೋದ ಚುನಾವಣೆ, ಅಸೆಂಬ್ಲಿ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಇತ್ತು. ಆ ಸಂದರ್ಭದಾಗ ನಮ್ಮ ಮೂರು ಮಂದಿ ಕರೆದಿದ್ರು. ಮೂರು ಮಂದಿ ಕರೆದು ಮಾ ಇಂಡಿವಿಜುವಲಾಗಿ ಮಾತಾಡಿದ್ದಾರೆ. ಆಮೇಲೆ ದಿಲ್ಲಿ ಒಳಗೆ ಯಾರು ಅತ್ತು ಅಗ್ರಗಣ್ಯ ನಾಯಕರದಾರ ಅವ್ರು ನನಗೆ ಮಾತು ಕೊಟ್ಟಾರ. ನಾನು ನೋಡ್ಲಾಕತ್ತೀನಿ ಇದಾರೆ ಅವ್ರು ತಮ್ಮ ಮಾತನ್ನು ಉಳಿಸ್ಕೋತಾರೋ ಇಲ್ಲೋ ಅಂತೇಳಿ. ನಾನು I will waiting for that. ಆಮೇಲೆ ಅದನ್ನು ಈ ಸಲ ನನ್ನ ಭಾಗದ ಜನ, ನಾನು ಭಾಳ ಡಿಸಿಪ್ಲಿನ್ ರಾಜಕಾರಣ ಮಾಡ್ತೀನಿ, ನಿಮ್ಗೆ ಗೊತ್ತದ. ಮೊನ್ನೆ ಮುಖ್ಯಮಂತ್ರಿಗಳು ಇಂಡಿ ನಗರಕ್ಕೆ ಬರೋ ಒಳಗೆ ನಮ್ಮ ದೊಡ್ಡ ದಾಂಧಲೆ ಎಬ್ಬಿಸ್ಬೇಕತ್ತಿದ್ರು. ನಾನು ಒಂದೇ ಕೈ ಮುಗಿದೆನು, ನೀವು ಯಾರೇ ಒಂದು ಶಬ್ದ ಇದನ್ನು ಮಾತಾಡಿದ್ರಿ ಅಂದ್ರೆ ನಾನು ಆ ಇನ್ನೊಮ್ಮೆ ರಾಜಕಾರಣದಾಗ ಇರಂಗಿಲ್ಲ. ನಾವೆಲ್ಲ ಡಿಗ್ನಿಫೈಡಾಗಿ ರಾಜಕಾರಣ ಮಾಡಿದ್ದೀವಿ, ನಮ್ಮದೇ ಆದಂಥ ತತ್ವ ಸಿದ್ಧಾಂತಗಳಿಂದ ರಾಜಕಾರಣ ಮಾಡಿದ್ದೀವಿ, ಒಂದೇ ಪಾರ್ಟಿಯಿಂದ ರಾಜಕಾರಣ ಮಾಡಿದ್ದೀವಿ. ನಂದು ಎರಡನೇ ಜನ್ರೇಷನ್. ಇನ್ನೊಂದು ಹೇಳ್ಬಿಡ್ಲೆ, ಟ್ವೆಂಟಿ ಫೋರ್ ಕ್ಯಾರೆಟ್ ಅಂತ ಕರೀತಾರೆ ಗೊತ್ತಲ್ಲ ಈ ಜಿಲ್ಲೆಯ ರಾಜಕಾರಣದ ಕಾಂಗ್ರೆಸ್ನಾಗ. I have twenty four carat, twenty two carat ಅಲ್ಲ. ಆಮದು ವಸ್ತುನೂ ನಾನಲ್ಲ. ನಾನು ಇಲ್ಲೇ ಹುಟ್ಟಿನು, ಮತ್ತು ಇವರು ಅಧಿಕಾರ ಕೊಟ್ಟರೂ ಇಲ್ಲಿರ್ತೀನೋ, ಕೊಡ್ಲಿಕ್ಕಂದ್ರೂ ಇಲ್ಲೇ ಇರ್ತೀನಿ.
ಅದರ ಅಧಿಕಾರದಾಗ ಇರ್ತೀನಿಲ್ಲೋ ಗೊತ್ತಿಲ್ಲ, ಆದ್ರೆ ಕಾಂಗ್ರೆಸ್ಸಕ್ಕೆ ನನ್ನ ಸಾಯತನ ಒಂದು ಮತ ಹಾಕಿ ಸಾಯ್ತೇನೆ. That is my personal commitment. ಇದು ನನ್ನ ಸಿದ್ಧಾಂತದ ರಾಜಕಾರಣ ಮಾಡಿನು, ಆ ತತ್ವಗಳನ್ನು ಇಟ್ಕೊಂಡೇ ರಾಜಕಾರಣ ಮಾಡೀನಿ ಈ ಜಿಲ್ಲೆದಾಗ. ಅದನ್ನು ಗೊತ್ತದ ಹೇಳಿ ಎಂಟು ಇಲೆಕ್ಷನ್ ನನ್ನ ಮಂತನಕ್ಕೆ ನಾಲ್ಕು ಜಡ್ ಪಿ, ನಾಲ್ಕು ಎಮ್ ಎಲ್ ಎ, ಇನ್ನೂ ಎರಡೂವರೆ ವರ್ಷ ಆದ್ರೆ ನಲವತ್ತು ವರ್ಷ ಅಧಿಕಾರದಾಗ ಇದ್ದಂಗೆ ನನ್ನ ಮಂತನ ಈ ಜಿಲ್ಲೆಯ ರಾಜಕಾರಣದಾಗ. ಅದು ವಿಶೇಷವಾಗಿ ಇಂಡಿ the most criminal, the most unhealthy ಅಂತಲ್ಲೇ ಕಮಿಟ್ಮೆಂಟ್ದಿಂದ ರಾಜಕಾರಣ ಮಾಡಿನೋ, ಆ ಸಿದ್ಧಾಂತದಿಂದ ಮಾಡಿನೋ. ಅಂತ ಈ ನಿರ್ಣಯದಾಗ ಇವ್ರು ಏನಾರು ಲೋಪ ಆದ್ರಂದ್ರೆ I will take a drastic steps. ಅದನ್ನು ಈಗ ಹೇಳಂಗಿಲ್ಲ, ಅದು ಮಾಡಿ ತೋರಿಸ್ತೇನೆ ನಾನು.
ಈಗ ತಮ್ಮ ಬಗ್ಗೆ ಸರ್.
ಹ್ಞೂ.